ಪ್ರೀತಿ ಮಿಕ್ಸರ್ ಸ್ಟಾರ್ಟ್ ಆಗೋದದ. ಲೈಟ್ ಹೆಂಗೆ ಹತ್ತದ ನೋಡಿ ಇದಕ್ಕೆ. ಲೈಟಿನ ಸಿಸ್ಟಮ್ ಎಷ್ಟು ಮಸ್ತ್ ಮಾಡ್ಯಾರ ನೋಡಿ ಅವ್ರು. ಬಟನ್ ಚಾಲು ಮಾಡಿದ ತಕ್ಷಣ ಇಲ್ಲಿ ಲೈಟ್ ಹತ್ತಿರ್ತೈತಿ. ನಮ್ಮ ಮಿಕ್ಸ್ ಇದು ಕರೆಂಟ್ ಅದಾವ ಅಂತ ಗೊತ್ತಾಗ್ತದೆ. ಆಮೇಲೆ ಇಲ್ಲಿ ನಾಳೆ ಶನಿವಾರ ಇದೆ. ಶನಿವಾರ ಸಲುವಾಗಿ ದೋಸೆ ನಮ್ಮ ಮನೆಯಲ್ಲಿ ನೆನೆಸಿದೀವಿ. ದೋಸೆ ಅಕ್ಕಿನ ಅವಲಕ್ಕಿ ನೆನೆಸಿದ್ದೀನಿ. ಸ್ವಲ್ಪ ಜಾಸ್ತಿನೇ ಮಾಡಿರ್ತಾ ಇದ್ದೀವಿ. ಸಂಡೇ ಬೇರೆ ಇದೆ, ಹುಡುಗರಿಗೆ ಮಾಡ್ಕೊಡಕ್ಕಾಗ್ತದೆ. ನೀವು ಈಗಾಗಲೇ ಗೊತ್ತದ, ಶ್ರಾವಣದ ಹುಡುಗರಿಗೆಲ್ಲ ಊಟದೆಲ್ಲ ಭಾಳ ಇದಾಗ್ತದೆ. ಊಟ ಸಲುವಾಗೆಲ್ಲ ಅವ್ರಿಗೆ ಏನು ತಿನ್ನೋದು ಅಂತ ಇದು ಆಗಲ್ಲ. ಅದಕ್ಕೆ ಅದ್ರ ಸಲುವಾಗಿ ದೋಸೆ ಸ್ವಲ್ಪ ಅಕ್ಕಿನ ನೆನೆಸಿದ್ದೀನಿ. ಅದು ಮಿಕ್ಸರ್ ಮಾಡ್ಕೋತೀನಿ ಈಗ. ಸುರೇಖಾಗೂ ಬಾ ಅಂತ ಹೇಳಾಕಿದ್ದೆ, ಮತ್ತು ಸುಮ್ಮನೆ ಇರಲಿ ಬಿಡು ಪಾಪ, ಎದಕ್ಕಂತ ಬೆಳಿಗ್ಗೆನೂ ಬೇಗ ಬಂದಿರ್ತಾ ಅಂತ ಹೇಳಿ ಏನು ಕರೀಲಿಲ್ಲ, ನಾನು ಮಾಡಿದ್ರೆ ಆಯ್ತು ಅಂದ್ಕೊಂಡು ಇಷ್ಟೊಂದು ಪಾತ್ರೆ ಎಲ್ಲ ತೊಳೆದು ಯಶೋದ ಇಟ್ಟು ಹೋಗಿದ್ದಾಳೆ. ಈಗ ಸುರೇಖಾ ಬಂದು ಬೆಳಿಗ್ಗೆ ಹಚ್ತಾಳೆ. ಈಗೇನು ಪಾತ್ರೆ ಇದೇನು ಕೆಲಸ ಮಾಡ್ಕೊಳ್ಳಲ್ಲ. ನನ್ನ ಚಾಯ್ ಇಲ್ಲಿ ಕುದೀತಾ ಇದೆ. ಈಗ ಏನು ಡಾಕ್ಟ್ರ್ ಏನು ಹೇಳ್ತಾರೋ ಏನು ನೋಡ್ಬೇಕು. ಈಗ ಚಾಯ್ ಕುಡಿಬೇಡ ಅಂತ ಹೇಳ್ತಾರೋ ಏನು ಮಾಡ್ತಾರೋ ಗೊತ್ತಿಲ್ಲ. ಹಾಸ್ಪಿಟಲ್ಗೆ ಹೋದ್ಮೇಲೆ ಬಾಯಂತೂ ಓಪನ್ ಆಗ್ತಾ ಇಲ್ಲ. ತಿನ್ಬೇಕಂತಂದ್ರೆ ಬಾಯಾಗೆ ಹಿಂಗೆ ಕೈ ಒಂದು ಬೆರಳು ಹೋಗಲ್ಲ, ಅಷ್ಟು ಇದಾಗ್ತಾ ಇದೆ. ಅದ್ರ ಸಲುವಾಗಿ ತೋರಿಸ್ಬೇಕಂತ ಅದೊಂದು ಕೆಲಸ, ದೊಡ್ಡ ಕೆಲಸ ಇದೆ ನೋಡಿ ಈಗ ಹಾಸ್ಪಿಟಲ್ ನಂದು ಹಲ್ಲಿನ ಒಂದು. 7:30 ಆಯ್ತು ನೋಡಿ. ಹಲ್ಲಿನ ಹಾಸ್ಪಿಟಲ್ಗೆ ಹೋಗ್ಲಿಕ್ಕೆ ರೆಡಿ ಆಗಿದ್ದೀವಿ ಈಗ. ಚಿನ್ನೂ ಬಂದಾರ, ಮತ್ತು ಹೋಗೋ ನಡಿ, ಟೈಮ್ ಆಗ್ತದೆ. ಡಾಕ್ಟ್ರ್ ಅವರು ಅಪಾಯಿಂಟ್ಮೆಂಟ್ ತೊಗೊಂಡಾರಂತ. ನೋಡೋಣ ಅಲ್ಲಿ ಏನೇನು. ಅಪ್ಪನು ಬರ್ತಾನ, ಏನೇನು ನೋಡ್ಬೇಕು. ಸಮ್ಮು ಅಂತ ಪಾಪ ಆಕಿನ ಕೆಲಸ ಅದ. ಏನು ನಿಂತೈತೆ ನೋಡಿ ನಮ್ಮ ದಾರಿ ಕಾಯ್ಕೊಂತ. ಇಲ್ಲಿ ನೋಡಿ ಎಲ್ಲಿ ಬಂದು ನಿಂತಿದ್ವಿ ನಾವು. ಅಲ್ಲಿ ಮನೆ ಕಡೆದಿಂದ ಬಿಟ್ಟಿದ್ದೀವಿ ಈಗ. ಬಿಟ್ಟು ಒಂದು 10 ನಿಮಿಷ ಆಯಿತು. ಇಲ್ಲಿ ಸಿವಿಲ್ ಹಾಸ್ಪಿಟಲ್ ಕಡೆ ಬಂದಿದ್ದೀವಿ. ಅಪ್ಪನ ಡ್ಯೂಟಿ ಇಲ್ಲ ಅದ, ಅದಕ್ಕೆ ಅವನು ಬರ್ತಾನೆ ನೋಡೋಣ ಅಂತ. ನಮ್ದು ಸ್ವಲ್ಪ ಎಲ್ಲ ಹಲ್ಲಿನ ನಾನು ತೋರಿಸೋದಿದೆ, ಹೇಳಿದ್ದೀನಿ ನಿಮ್ಗೆ ಈಗಾಗಲೇ. ಅವನ ಫೋನ್ ಬೇರೆ ಎಂಗೇಜ್ ಬರ್ತಾ ಇದೆ. ಬೀಮ್ಸ್ ಕಾಲೇಜ್ ಕಡೆ ಇಲ್ಲೇ ಅದ ಶಾಂಭವಿ ಅದು. ಈಗ ಅಪ್ಪು ಅಲ್ಲಿ ಸಿವಿಲ್ದಾಗ ಅಲ್ಲಿ ಎಲ್ಲ ಡ್ಯೂಟಿ ಮಾಡ್ತಾ ಇದ್ದಾನೆ. ಇಲ್ಲಿ ಶಾಂಭವಿ ಅವಳ್ದು ನಾಳೆ ಏನು ಸ್ಕಿಟ್ ಏನೋ ಐತೆ ಅಂತ ಅಂದ್ಲಪ್ಪ, ಅದೆಲ್ಲ ಮಾಡ್ಕೊಳತ್ತಾಳ ಅವಳು. ಬಲೇನು ಬೀಮ್ಸ್ ಕಡೆ ಕಾಲೇಜ್ ಕಡೆ ಬಲೇನು ನಿಲ್ಸಿದ್ವಿ. ಇಲ್ಲಿ ನಮ್ದು ಬೀಮ್ಸ್ ಕಾಲೇಜ್ ಎದುರುಗಡೆನ ಹಾಸ್ಪಿಟಲ್. ಹಾಸ್ಪಿಟಲ್ ಹೆಸರು ಅನಿರುದ್ಧ. ಓಕೆ, ಇಬ್ರು ಹೊರಡ್ತಾ ಇದೀವಿ ನೋಡಿ ಇಲ್ಲಿ. ಇಬ್ರು ಹೊರಡೋಣ ಅಂತ. ಟ್ರಾಫಿಕ್ ಹಂಗ ಗಾಡಿಗಳು ಹೋಗ್ತಾನೆ ಇದಾವ. ಇಲ್ಲೇ ಅದ ನೋಡಿ ನಮ್ಮ ಅನಿರುದ್ಧ ಡೆಂಟಲ್ ಕ್ಲಿನಿಕ್ ಅಂತ. ಸೋಚ್ ಅಂತ ಏನೋ ಐತಿ ನೋಡಿ ಶಾಪ್. ನೋಡಿ ಚಿನ್ನು, ಇಲ್ಲಿ ಏರೋ ಮಾರ್ಕ್ ತೋರಿಸಿದಾರ ಹಾಸ್ಪಿಟಲ್ದ ಅಲ್ಲ ರೀ?
ಮತ್ತೆ ನಮಗೆ ಪಾರ್ಕಿಂಗ್ ಸಿಗ್ತಿರ್ಲಿಲ್ಲ.
ಹಾಂ, ಮತ್ತು ಮುಂದೆ ಹೋಗ್ಬೇಕಾಗಿತ್ತು. ಕರೆಕ್ಟ್ ಆಯ್ತಲ್ಲ ಈಗ. ಗಾಡಿ ಪಾರ್ಕಿಂಗಲ್ಲಿ ಮಾಡಿ ಬಂದ್ವಿ. ಇದೆ ಬಂದು ನೋಡಿ ಫೋಟೋ ತೆಗಿ.
ಮತ್ತು ಇಡ್ಲ.
ಹಾಸ್ಪಿಟಲ್ ಕೆಲಸ ಮುಗಿಸ್ಕೊಂಡ್ ಬಂದ್ವಿ. ಕೊಟ್ಟಿದ್ದಾರೆ ಸ್ವಲ್ಪ ಜೆಲ್ಲು ಅದು ಇದು, ವಿಟಮಿನ್ಸ್ ಕಮ್ಮಿ ಆಗ್ಯಾವಂತ ವಿಟಮಿನ್ಸ್ ಟ್ಯಾಬ್ಲೆಟ್ ಅದು ಕೊಟ್ಟಿದ್ದಾರೆ.
ಸಪ್ಲಿಮೆಂಟ್
ಅಯ್ಯೋ.
ಒಟ್ಟೆ BMC ಮತ್ತೆ ನಮಗೆ ಗಂಟಾಗಿಬಿಟ್ಟದ ಒಟ್ಟೆ.
ಹೇಗಿದೀಯಾ?
ಬಿಡಿಸಲಾರದ ಬಂದ ಅಂಕಲ್.
ಯಾವತ್ತು ಜೋಡಿ ಕಿಲಾಡಿ ಜೋಡಿಗಳು ಇವತ್ತೊಂದು ನೆನ್ಸ್ಕೊಂಡು ನೋಡ್ತೀನಿ.
ರೀ ರೀ, ಯಾವಾಗ್ಲೂ ನೀವು ಹೇಳ್ತಿ ರೀ, ಇವಾಗ ಯಾಕೆ ಹೇಳ್ತಾ ಇಲ್ಲ? ಯಾವಾಗ್ಲೂ ಹೇಳ್ತೀರಾ ಆಂಟಿಗೆ ಅಷ್ಟ ಮಾತಾಡ್ಸ್ತೀರಾ, ಅಂಕಲ್ಗೆ ಯಾರು ಮಾತಾಡ್ಸಲ್ಲ ಅಂತ. ಓಡಿ ನಿಮ್ ಕಡೆ ಬಂದ.
ಎಲ್ಲ ಯಾರೋ ಭೇಟಿ ಆದಾಗ ನನಗೆ ಯಾರು ಮಾತಾಡ, ನಾವು ಇಬ್ರು ಇದ್ದಾಗ ನನಗೆ ಯಾರು ಮಾತಾಡಲ್ಲ, ಯಾರೋ ಆಂಟಿಗೆ ಮಾತಾಡ್ತಾರೆ.
ಆಂಟಿ ಹತ್ರ ಮಾತಾಡಿದ್ರೆ ಮತ್ತೆ ಲಾಗಲ್ ಬರ್ತೀವಿ.
ಶಾಂಭವಿ ಫೋನ್ ಹಚ್ಚಿ ಮಾತಾಡ್ತಾ ಇದಾರೆ. ಬರ್ತಿ ಏನು ಮನೆಗೆ ಹೋಗೋಣ ಅಂತ ಕರೀತಾರ ಅವ್ರಿಗೆ. ಅವ್ರು ಶಾಂಭವಿ ಪಾಪ. ನೀವು ಶಾಂಭವಿ ಮುಗ್ದಿಲ್ಲ ರೀ, ಇನ್ನು ಟೈಮ್ ಆಗ್ತದ.
ಹಾಂ, ಇನ್ನೊಂದು ಅರ್ಧ ಗಂಟೆ ಆಗ್ಬೋದು.
ಅಪ್ಪು ಕಡೆ ಹೋಗೋಣ. ಶಾಂಭವಿ ಮಾಡಿದ್ಲು, ಬರತಾ ಇನ್ನು ಅಲ್ಲಿ.
ಆಮ. ಓ, ವೆರಿ ಗುಡ್, ವಂಡರ್ಫುಲ್.
ಇವಳ ಏನೋ ಶಾಂಭವಿ ಬರ್ತಾ ಇದ್ದಾಳಲ್ಲ ಇಲ್ಲಿ.
ನೀವು ನಮ್ಗೆ ಕಾಣಿಸ್ತಾ ಇದ್ದೀರಿ.
ಅದೇ ಅದೇ ಮಾತಾಡ್ತಾ ಇದ್ದಾಳ ಫೋನ್ ಒಳಗೆ.
Okay, fine, good, great.
ಅಲ್ಲಿ ಬರ್ತಾ ಇದ್ದಾಳ ನೋಡಿ, ಚಲೋ ಆಯ್ತಲ್ಲ.
ಗಾಡಿಯಲ್ಲಿದೆ, ಗಾಡಿಯಲ್ಲಿದೆ.
ಅಪ್ಪು ಕಡೆ.
ಹಾಂ, ಅಪ್ಪು ಎಲ್ಲಿರ್ತಾನ ಎಲ್ಲಿ?
ಹಿಂಗೆ ಮಾಡ್ಕೊತ ಬರ್ತಾ ಇದ್ದಾಳ ನೋಡಿ. ಹಾಂ, ಅಂದ್ರೆ ಬರ್ರಿ ಬರ್ರಿ ಬನ್ನಿ. ನಿನ್ನೆನೂ ಭೇಟಿ ಆಗಿದ್ವಿ, ಮತ್ತೆ ಇವತ್ತು ಮತ್ತೆ ಭೇಟಿ ಆಗ್ತಾ ಇದೀವಿ.
ಸಂಜು.
ಆರಾಮಿದ್ದೀರಿ?
ಅದೇ ನೀ ಅನ್ಕೊಂತಿರ್ಬೇಕು, ಏನು ಅಂಕಲ್ ಆಂಟಿ ಯಾವತ್ತರ ಬರೀ BMS ಆಗಿರ್ತಾರಲ್ಲ ಎದ್ರ ಬಿದ್ರ ಅಂತೇಳಿ.
ಆರಾಮಿದೀವಿ ಮಾ. ಇರಿ ಒಂದ್ ನಿಮಿಷ ಬಾಗ್ಲ.
ಅಲ್ಲ, ಯಾರು ಡಾಕ್ಟರ್ ಅಂತೇಳಿ.
ನೋಡಿ ಇಲ್ಲೂ ತಮಾಷೆ.
ಶೆಲ್ಕಾಲು ತಗೊಂಡ್
ಅರೇ ಹೋಗ್ ನೀನು ಶಾಂಭವಿ, ನಂದು ಮೆಡಿಕಲ್ ಶಾಪ್ ಇದೆ, ತಗೊಳ್ಳೋಣ.
ಕ್ಯಾಲ್ಸಿಯಂ.
ಸಂಜನಾ ನಿಂಗೆ ಏನ್ ಬೇಕು ಮಾ?
ಅದ ಮತ್ ಕೋಬಾಡ್ ಶೆಲ್ಕಾ.
ಹಾಂ ಹಾಂ
ಸಾಮಾನೆಲ್ಲ ಇಟ್ಕೊಂಡಿದ್ದಾರೆ ನೋಡಿ. ಇದೆಲ್ಲ ಇಟ್ಕೊಂಡಿದ್ದಾರೆ ಇದು ಎಲ್ಲ.
ಫೈನಲ್ ಕೇಳು ಸಂಜು.
ಮಲ್ಕೊಂಡ್ರ? ಈ ಎಲ್ಲಿ ಹೋದ್ರಿ ಇವ್ರು ಇಬ್ರು? ಹಾ ಶಾಂಭವಿ, ಏನಿದೆ ಎಷ್ಟು ರಶ್? ಚಾಕ್ಲೇಟ್ ಅದು ಎಲ್ಲ ಗಡಿಬಿಡಿ. ಒಂದು ಫ್ರೆಂಡ್ ಸಂಜನಾಗಳು ಮನೆ ಕಡೆ ಹೋಗ್ತಾ ಇದೀವಿ ನಾವು. ಅವಳಿಗೆ ಬಿಟ್ಟು ಈ ಕಡೆ ಬರ್ತೀವಿ ಈಗ. ಅವ್ರ ಮನೆ ಆ ಸೈಡ್ ಸತ್ಯ ಮಾರ್ಗ ಅಂತ ಹೇಳಿದ್ವಿ ಅಲ್ರಿ ನಾವು. ಹೆಂಗಿದೆ ನೋಡಿ ಒಳಗಿನ ಸೈಡ್ ಎಲ್ಲ. ಬಲೇನೋ ಬಲೇನೋ, ಹೆಂಗ್ ಕರ್ಕೊಂಡು ಹೋಗ್ತೀಪ ನೀನ? ವಾ, ಎಷ್ಟ್ ತಡ್ಕಿ.
ಬೇಡ ಬೇಡ, ಲೇಟ್ ಆಯ್ತು.
ಈಗ ಬೇಡ, ಇಲ್ಲ ಇಲ್ಲ, ಸ್ವಲ್ಪ ಕೆಲಸ ಇದೆ.
ಬೇಡ ಬೇಡ, ಮತ್ತೆ ಲೇಟ್ ಆಗ್ತದೆ. ಹಾಂ,
ಅಂದ್ರೆ ಶರಣು ಬರ್ತಾ ಇದ್ದಾನ, ಅಡಿಗೆನೂ ಮಾಡಿಲ್ಲ.
ಒಂದ್ 5 ನಿಮಿಷ ಬಂದ್ ಹೋಗ್ರಿ.
ಇಲ್ಲ ಇಲ್ಲ, ಮತ್ತೆ ಬಾ ಗಡಿಬಿಡಿ ಆಗ್ತದ ಸಂಜೆ.
ಈಗ ಬೇಡ, ಗಡ್ಬಡ, 5 ನಿಮಿಷ ಆಗಲ್ಲ. ನಾ ಬಂದ್ರೆ ಮಿನಿಮಮ್ ಒಂದು ತಾಸು ಇರಬೇಕು.
ಓಕೆ, ಬಾಯ್ ಸಂಜು.
ಅಲ್ಲಿ ಮುಂದೆ.
ರಾತ್ರಿ 9:30, ಇನ್ನೂ ಅಪ್ಪು ಮನೆಗೆ ಬಂದಿಲ್ಲ. ಹಲ್ಲಿಂದೆಲ್ಲ ತೋರ್ಸ್ಕೊಂಬಂದಿದ್ದೀನಿ. ಜೆಲ್ಲು ಮತ್ತು ಬಾಯಿ ಮುಕ್ಕೊಳ್ಸಕ್ಕೆಲ್ಲ ಕೊಟ್ಟಿದ್ದಾರೆ. ಆಮೇಲೆ ವಿಟಮಿನ್ ಸ್ವಲ್ಪ ಕಮ್ಮಿ ಆಗಿದಾವಂತ ನೀರು ಜಾಸ್ತಿ ಕುಡಿ ಅಂತ ಅಂದಿದ್ದಾರೆ ನೋಡಿ. ನೀರು ಜಾಸ್ತಿ ಕುಡಿಬೇಕಂತೆ. ಮತ್ತು ಸ್ಪ್ರೌಟ್ಸು ತಿನ್ನಕ್ಕೆ ಹೇಳಿದ್ದಾರೆ. ಮತ್ತು ಅದೆಲ್ಲ ತಿಂತೀನಿ. ಮತ್ತು ಆರೋಗ್ಯದ ಕಡೆ ಕಾಳಜಿ ತೊಗೋತೀನಿ. ಹಲ್ಲೆಲ್ಲ ಸರಿಯಾಗಿ ಮಾಡ್ಕೋತೀನಿ ಈಗ. ಮತ್ತು ಇವತ್ತಿನ ಲಾಗ್ ನಾನು ಇಲ್ಲೇ ಮುಗಿಸ್ತೀನಿ. ಸ್ಮಾಲ ಮಾಡಿದ್ದೀನಿ, ಭಾಳ ಮಾಡಿಲ್ಲ. ಒಳ್ಳೆಯವ್ರು ಡಾಕ್ಟ್ರ್ ಅಂತೂ ಭಾಳ ಒಳ್ಳೆಯವ್ರು ಅದಾರ. ಫಸ್ಟ್ ಟೈಮ್ ನಾನು ಅವ್ರಿಗೆ ನೋಡಿದೆ. ಎಷ್ಟು ಚೆನ್ನಾಗಿ ಭೇಟಿಯಾಗೋದಿದೆ ಏನೂ ಗೊತ್ತಿಲ್ಲ. ಆದರೂ ನಾನು ಡಾಕ್ಟ್ರ್ ಇರುವಂಥ ಮಗಂದ ತಾಯಿ ಅದೇನೆಲ್ಲ, ನಾನು ಒಂದು ಅಮ್ಮ ಅದೇನಿ. ಅದಕ್ಕೆ ನನಗೂ ಭಾಳ ಖುಷಿ ಆಯ್ತು ಅಲ್ಲಿ ಡಾಕ್ಟ್ರ್ ಅವ್ರಿಗೂ ನೋಡಿ, ಏನೋ ಸ್ಪೆಷಲ್ ಅನಿಸ್ತು. ಭಾಳ ಅವರಿಗೆಲ್ಲ ಮಾತಾಡಿ ಹೇಳಿ ಎಲ್ಲ ಬಂದೆ. ಮತ್ತು ಈಗ ನಿಮ್ಮ ಜೊತೆ ಇಷ್ಟೊಂದು ಮಾತಾಡ್ತಾ ಇದ್ದೀನಿ. ಈಗ ವಿಡಿಯೋನ ನಾನು ಇಲ್ಲೇ ಮುಗಿಸ್ತೀನಿ. ನಿಮ್ಗೆ ಇಷ್ಟ ಆಗ್ತದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡೋಕೆ ಮರ್ಯಾಕೆ ಹೋಗ್ಬೇಡ್ರಿ. ಆಮೇಲೆ ವಿಡಿಯೋ ನೋಡಿ ಸಲುವಾಗಿ ನಮ್ಮ ಕಡೆಯಿಂದ ನಿಮಗೆ ಬಹಳಷ್ಟು ಧನ್ಯವಾದ ನೋಡಿ. ಆಮೇಲೆ ಮತ್ತೆ ಇವತ್ತು ಹೊಸಾದ ಹೇಳ್ತಾ ಇದ್ದೀನಿ ನಿಮಗೆ, ಏನೇ ಒಂಚೂರು ಆದ್ರೂ ಹೆಲ್ತದ ಬಗ್ಗೆ ಸ್ವಲ್ಪ ಏನಾದರೂ ನಿಮ್ಗೆ ಅನ್ಸಿತ್ತಂದ್ರೂ ಹೋಗಿ ಹಾಸ್ಪಿಟಲ್ ತೋರಿಸ್ಕೊಂಬರ್ರಿ. ಯಾಕಂದ್ರೆ ಮೈ ಮೇಲೆ ತೆಗಿತೀವಲ್ಲ, ಇಷ್ಟಿದ್ದದ ಇಷ್ಟು ದೊಡ್ಡದಾಗ್ತದೆ. ಅದಕ್ಕೆ ಅದು ಆಗೋದು ಬೇಡ. ಹಲ್ಲಿನ ವಿಷಯ ಇರಲಿ, ಕಿವಿ ವಿಷಯ ಇರಲಿ, ಏನೋ ಒಂದು ಸ್ಕಿನ್ ಪ್ರಾಬ್ಲಮ್ ಇರಲಿ, ಏನೇ ಇದ್ರೂ ಸಹಿತ ದೊಡ್ಡದು ಗಾಯ ಆಗೋ ತನಕ ಅಂತೂ ಮಾಡಕ್ಕೆ ಹೋಗ್ಬೇಡಿ. ಯಾರಿಗೂ ಟೈಮ್ ಇರಲ್ಲ. ಟೈಮ್ ತಕ್ಕೊಂಡು ಎಲ್ಲದಕ್ಕೂ ಹೋಗ್ತೀವಿ ನಾವು. ಬಟ್ಟೆ ತೊಗೊಂಬರಕ್ಕೆ ಹೋಗ್ತೀವಿ, ಹಬ್ಬ ಹರಿದಿನ ಎಲ್ಲ ಮಾಡ್ತೀವಿ, ಎಲ್ಲಾದ್ರೂ ನಾವು ಮಾಡ್ತೀವಿ. ಆದ್ರೆ ನಮ್ಮ ಆರೋಗ್ಯದ ಕಡೆ ಕಾಳಜಿ ಮಾಡಲ್ಲ. ಹಾಸ್ಪಿಟಲ್ಗೆ ಹೋಗಾಕ ನಾವು ನಮ್ಮ ಕಡೆ ಟೈಮ್ ನಾವು ತಕ್ಕೊಳ್ಳಲ್ಲ. ಹಂಗೆ ಮಾಡೋದು ಬೇಡ. ನಾನು ಅದ ಮಿಸ್ಟೇಕ್ ಮಾಡಿದ್ದೀನಿ. ಇವತ್ತು ಹೋಗೋಣ, ನಾಳೆ ಹೋಗೋಣ, ನಾಡಿದ್ದು ಹೋಗೋಣ, ಹಿಂಗೆ ಅನ್ಕೊಂಡು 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 ಲೇಟ್ ಮಾಡ್ಕೊಂಡು ಇಷ್ಟೊಂದು ದೂಗ್ಸ್ಕೊಂಡು ಬಂದೆ. ಈಗ ಅದೇ ಹೇಳಿದ್ರು ಅವ್ರು, ಬಂದ್ರಿ ಚೆನ್ನಾಗಾಯಿತು, ಮತ್ತು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡೋಣ, ಆರಾಮಾಗ್ತದ ಅಂತ ಹೇಳಿದ್ದಾರೆ. ಖುಷಿ ಆಯ್ತು ನನಗೆ ಅವ್ರಿಗೆ ಭೇಟಿಯಾಗಿ. ಮತ್ತು ಯಾವಾಗಾದರೂ ಅವಕಾಶ ಅವ್ರ ಕೇಳಿ, ನಾನು ಇವತ್ತು ಅವ್ರದ್ದು ವಿಡಿಯೋ ಮಾಡಲಿಲ್ಲ. ನೆಕ್ಸ್ಟ್ ಏನು ಮಾಡ್ತೀನಿ, ಅವ್ರಿಗೆ ಕೇಳ್ತೀನಿ, ವಿಡಿಯೋ ಮಾಡಿದ್ರೆ ನಡೀತದೆ ಸರ್ ನಿಮ್ದಂತ, ಮಾಡಿರಿ ಅಂತಂದ್ರೆ ಅವ್ರದ್ದು ವಿಡಿಯೋ ಮಾಡ್ಕೊಂಬರ್ತೀನಿ. ಯಾರಂತ ನಿಮ್ಗೆ ಅವರು ಡಾಕ್ಟ್ರ್ ಅವ್ರದ್ದು ನಿಮಗೆ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ.
ಫ್ಯಾನ್ಸಿ ಪ್ಯಾಂಟ್ ಹಾಕೋಬೇಕಾಗಿತ್ತು.
ನೋಡಿ, ಇವಳು ಹೆಂಗೆ ಮಾಡ್ತಾ ಇದ್ದಾಳೆ ಒಂದು ತೋರಿಸ್ತಾ ಇರಿ, ಯಾವ ಥರ ಪ್ಯಾಂಟ್ ಹಾಕೊಂಡಿದ್ದೀನಿ.
ಮತ್ ಬಾಟಲ್ ತಂದ್ರಿ.
ನೋಡಿ, ಎಲ್ಲ ಪ್ರಶ್ನೆಗಳು ಚಾಲು ಅದು ನೋಡಿ ಎಲ್ಲ. ಎಷ್ಟಿರ್ಬೋದು?
600.
ಇಲ್ಲ, ಹಾಸ್ಪಿಟಲ್ ಅದು ಇದ್ರ ಮೆಡಿಕಲ್ ಶಾಪ್ ಅವ್ರು ತೊಗೊಂಡಿದ್ವಿ. ಅದರ ರೇಟ್ ನಮ್ದು ಮೆಂಬರ್ ನಾವು ಇದ್ದು ಅಂದ್ರೆ 200, ಮೆಂಬರ್ ಇಲ್ಲ ಅಂದ್ರೆ 218.
ಭಾಳ ಕಮ್ಮಿ.
ಅದೇ ಚಲೋ ಐತೆ ಬಾಟಲ್. ಆಮೇಲೆ
ತೋಟಿನೂ ಇತ್ತು.
ರೋಟಿನೂ ಕುಡಿಯವಲ್ಲ.
ಆಯ್ತಮ್ಮ.
ಅಷ್ಟು ಟೈಮ್ ಇಲ್ಲ.
ಆಯ್ತಾಯ್ತು, ನಾ ಮಾಡಿರ್ತೀನಿ, ನೀ ಕುಡಿ.
ಹ್ಮ್ ಏನಾಯ್ತು?
ನನ್ನ ಪ್ಯಾಂಟ್ ತೋರ್ಸಾಕಿದೆಯಲ್ಲ, ತಗೋ. ಹಾಸ್ಪಿಟಲ್ ಹೋಗ್ಬೇಕಾದ್ರೆ ಈ ರೀತಿ ರೆಡಿಯಾಗಿ ಹೋಗಿದ್ದೆ. ನನಗೆ ಈ ಪ್ಯಾಂಟ್ ಭಾಳ ಕಂಫರ್ಟ್ ಅದಾವ, ನಂಗೆ ಭಾಳ ಚಲೋ ಅನ್ಸಿದಾವ ಈ ಪ್ಯಾಂಟ್ಗಳು. ನಾನು ಅವಾಗ ಒಂದ್ಸರಿ ಹೋಗಿದಾಗ ನಿಮ್ಗೆ ಬೇರೆ ವಿಡಿಯೋ ಹೇಳಿದ್ದೀನಿ ಎಲ್ಲಿ ತೊಗೊಂಡಿದ್ದೀನಂತ. ನಾನು ಜಿಮ್ಮಿಗೆ ಹೋಗ್ಬೇಕಾದ್ರೆ ಹಾಕೊಂಡು ಹೋಗಿರ್ತೀನಿ ಇವೆಲ್ಲ. ನನಗೆ ಇದೇ ಪ್ಯಾಂಟ್ ಕಂಫರ್ಟ್ ಆಗ್ಯಾವ ಈ ಕಾಲಾಗೆಲ್ಲ. ಲೆಗ್ಗಿನ್ಸ್ಗಿಂತಲೂ ನಂಗೆ ಇಷ್ಟ ಆಗ್ಯಾವ, ಚಲೋ ಅದಾವ, ಮಸ್ತ್ ಅದಾವ. ಮತ್ತೇನೋ ಫ್ಯಾನ್ಸಿ ಅನ್ನಿಸ್ತಾ ಇದೀನಿ.